ನಮಸ್ಕಾರ ಸ್ನೇಹಿತರೆ, ಪಕ್ಕಾ ಸ್ಪೋರ್ಟ್ಸ್ಗೆ ಸ್ವಾಗತ. ಈಗ ಸದ್ಯ ಸೌಂಡ್ ಮಾಡ್ತಿರೋದು varun chakravarthy. ಇವನಂತವರು ಪಾಕಿಸ್ತಾನದ ಗಲ್ಲಿ ಕ್ರಿಕೆಟ್ನಲ್ಲೇ ಸಿಗ್ತಾರೆ. ಈ ಶೈಲಿಯಲ್ಲಿ ಏನೂ ಇಲ್ಲ, ಈತ ವೇಸ್ಟ್ ಬಾಡಿ ಎಂಬಂತೆ ಮಾತನಾಡಿದ್ದ ಆ ಪಾಕ್ ಆಟಗಾರ. ಪಾಕ್ ಆರಂಭಿಕ ಆಟಗಾರನಾಗಿದ್ದಂತಹ ಸಲ್ಮಾನ್ ಭಟ್ ಈ ಮಾತನಾಡಿದ್ದ. ಇದಾದ ಬಳಿಕ varun chakravarthy ಕಮ್ ಬ್ಯಾಕ್ ಮಾಡಿದಂತಹ ಪರಿ ಇದೆಯಲ್ಲ, ಅದು ಅದ್ಭುತ. ಅದು ದೇಸಿ ಟೂರ್ನಿಯಲ್ಲಿ ಮಿಂಚಿ ಇಂಗ್ಲೆಂಡ್ ವಿರುದ್ಧದ T20 ಸರಣಿಯಲ್ಲಿ 14 ವಿಕೆಟ್ ಕಿತ್ತು ಮ್ಯಾನ್ ಆಫ್ the series ಆಗಿ ಮಿಂಚಿದ್ರು varun chakravarthy. ಎಂತೆಂಥ ಆಟಗಾರರಿದ್ರೂ ಕೂಡ ವರುಣ್ ಸೈಲೆಂಟ್ ಆಗಿ ಜಾದೂ ಮಾಡಿದ್ರು. ಇದೇ ಸಾಧನೆ ಚಾಂಪಿಯನ್ಸ್ ಟ್ರೋಫಿ ಏಕದಿನಕ್ಕೂ ಆಯ್ಕೆ ಮಾಡುವಂತಾಯಿತು. ವಿಷಯ ಅದಲ್ಲ, ಸ್ಪಿನ್ನರ್ಗಳನ್ನೇ ಹೆಚ್ಚು ನೆಚ್ಚಿಕೊಳ್ಳುವಂತಹ Rohit Sharma ನಾಲ್ವರು ಸ್ಪಿನ್ನರ್ಗಳನ್ನು ತಂಡದ ಒಳಗಡೆ ತಗೊಂಡು ಬಂದಿದ್ದಾರೆ. ಅಚ್ಚರಿ ಅಂದರೆ ಈ ನಾಲ್ಕೂ ಸ್ಪಿನ್ನರ್ಗಳು ನ್ಯೂಜಿಲೆಂಡ್ ವಿರುದ್ಧದ ಪಂದ್ಯದಲ್ಲಿ ಆಡಿದ್ದಾರೆ. ಕುಲ್ದೀಪು, ಜಡ್ಡು, ಅಕ್ಷರ್ ಜೊತೆಗೆ ಈ varun chakravarthy. ಕಾರಣ ಸ್ಪಿನ್ಗೆ ದುಬೈ ಬೆಟರ್ ಅಂತ. ಸೀಮ್ ಓರಿಯೆಂಟೆಡ್ ಪಿಚ್ನಲ್ಲಿ ಅವಕಾಶ ಸಿಗದಂತಹ ವರುಣ್ಗೆ ಕಿವೀಸ್ ವಿರುದ್ಧ ಮತ್ತೆ ಚಾನ್ಸ್ ಸಿಕ್ತು. ಆ ಚಾನ್ಸ್ 5 ವಿಕೆಟ್ ಗೊಂಚಲಿನೊಂದಿಗೆ ಪಂದ್ಯ ಶ್ರೇಷ್ಠ ಪ್ರಶಸ್ತಿ ಪಡೆಯೋ ತನಕ ಬಂತು. ಅದೇ ವಿಶೇಷ. ಈಗಿರೋ ಪ್ರಶ್ನೆ ಏನಂದ್ರೆ, ಸೆಮಿಯಲ್ಲೂ ಆಸೀಸ್ ಎದುರು varun chakravarthy ಆಡಿಸ್ಬೇಕಾಗುತ್ತಾ? ಫಾಸ್ಟ್ ಬೌಲರ್ ರಾಣಾ ಅಥವಾ ಅರ್ಷ್ದೀಪ್ ಹೊರಗುಳಿಬೇಕಾಗುತ್ತಾ? varun chakravarthy ಮಿಂಚಿರೋವಾಗ ತಲೆದಂಡ ಆಗೋದು ಯಾರು? ಕುಲ್ದೀಪ? ಗೊತ್ತಿಲ್ಲ. ಮಜಾ ಇದೆ. ಮುಂದಿನ ಸೆಮಿಫೈನಲ್ ಪಂದ್ಯ ಆಸೀಸ್ ಎದುರು ವರುಣ್ ಇದ್ರೆ ಏನಾಗಬಹುದು ಅಥವಾ ಯಾರಿರಬಹುದು ಹೇಳಿ. ಕ್ರೀಡಾ ಸುದ್ದಿಗಾಗಿ ನೋಡ್ತಾ ಇರಿ Pakka Sports.